ಅಮ್ಮ.
देखेंगे अब आने के कमेंट ಅಂತ ನೋಡೋಣ माती और अभी नौकरी चाय चिकन का रस कहाँ से आई है? Mom is day mess message in Kannada. ಇಲ್ಲ, ನನಗೆ ಕನ್ನಡ ಬರ್ತಾ ಇಲ್ಲ, ಇಂಗ್ಲೀಷೇ ಬರ್ತಾ ಇದೆ. ಪರವಾಗಿಲ್ಲ, ನಿಂದು ಕ್ಲಿಯರ್ ಆಯ್ತಾ? ಎಸ್ ಯಾ ನೋ ಅಂತ ಹಾಕು. ಫಸ್ಟು ಹೋಗು ನೀನು, ನಂದಿದ್ದು ಕ್ಲಿಯರ್ ಆಗಿಲ್ಲ, ನಂದು ಇಂಗ್ಲೀಷಲ್ಲೇ ಬರ್ತಾ ಇದೆ. ಫಸ್ಟು ನೀನು ಆ ಕಡೆ ಗಮನ. ಏಯ್, ಏನೇ ಹಾಕಿದ್ದು? ಇಸ್ಕಿ ಮಕ್ಕಿ ಬಚ್ಚಿ ಮಾರು ಮ್ಯಾಗಿ ದಾನಿ ಪ್ಯಾಕೆಟ್ ಉದರ್ ಲಕ್. ಈ ಕಮೆಂಟನ್ನು ನಾನು ನಿನಗೆ ತೋ ಕಳಿಸ್ತೀನಿ. ಸೊ ಇದನ್ನು ಯಾರಿಗಾದ್ರೂ ಕಳಿಸ್ಬಿಟ್ಟು ತೋರಿಸ್ಬಿಟ್ಟು ಇದು ಮಾಡೋಣ. ನನಗೆ ಟೆನ್ಷನಿಗೆ ನಂದು ಆಗ್ತಾ ಇಲ್ಲ, ತಲೆ ಕೆಡಿಸ್ಕೋಬೇಡ, ನಂದು ಆಮೇಲೆ ನೋಡ್ಕೊಳ್ಳೋಣ. ಫಸ್ಟು ನಿಂದು ನೋಡಲ್ಲಿ.
सुफुमा सो जा बेटे, जुजू करो। हाँ, जुजू नहीं कर रहे की वो? हाँ, मेरा बच्चा तो जुजू कर चल माँ। हम्म <laughs> गुड़ी माँ, चलो जुजू करो चलो। ಹೈಡಲ್ಲಿರೋರು ಯಾರು ಕಮೆಂಟ್ ಹಾಕಿ. ಯಶು, ನೀನಾಗಿದ್ದರೆ ಫಸ್ಟ್ ಹೋಗು, ನಿನ್ನ ಕಡೆ ಗಮನ ಕೊಡು. ಬೇರೆಯವರಾಗಿದ್ದರೆ ಕಮೆಂಟ್ ಹಾಕಿ. ಹೈಡಲ್ಲಿ ಕೂತ್ಕೊಂಡು ಏನು ನೋಡ್ತಾ ಇದ್ದೀರಾ? ನಾನೆಲ್ಲ ಬ್ಲೂ ರಿಮೂವ್ ಮಾಡಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಚಾನಲ್ ನಂದು ಪ್ರಾಬ್ಲಮ್ ಫುಲ್ಲು ಪ್ರಾಬ್ಲಮ್ ಆಗ್ತಿದೆ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಯಾರಾದರೂ ಬೈ ಚಾನ್ಸ್ ಮೆಸೇಜ್ ಶೋ ಆಗಲಿಲ್ಲ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಹಾಕಿ, ವಿಡಿಯೋಗೆ ನೋಡ್ತೀನಿ ನಾನು ಯಾರು ಅಂತ. ಬೇಜಾರು ಮಾಡ್ಕೋಬೇಡಿ. ತುಂಬ ಇದೆಯಾ ಲೈಕ್? ಹೈಡಲ್ಲಿ ಟೂ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಕಮೆಂಟ್ ಹಾಕಿ. ಪ್ರತಿಯೊಬ್ಬರದ್ದು ನಾನು ಬ್ಲೂ ರಿಮೂವ್ ಮಾಡಿದ್ದೀನಿ. ಜಸ್ಟ್ ಈಗ ಒಂದು ಹತ್ತು ನಿಮಿಷದ ಮುಂಚೆ ನಾನು ಲೈವ್ ಆನ್ ಮಾಡಿದ್ದೆ, ಕ್ಲೋಸ್ ಮಾಡಿ ನಾನು ಬ್ಲೂ ರಿಮೂವ್ ಮಾಡಿದ್ದೀನಿ. ಚಾನಲ್ ಪ್ರಾಬ್ಲಮ್ ಆಯಿತು ನಂದು, ಹಾಗಾಗಿ. अम्मी अम्मी तुम्हें है तो हंड्रेड का इमोजी उड़ा। हेलो विश्वराज, ಕಿ ಶೋಹರಾನಿ, how are you? ವಿಶ್ವ ಅವರೇ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಎಲ್ಲಿಂದ ಅಂತ ಹೇಳ್ಬೋದಾ? ಕಿಮಿ ಮೆಸೇಜ್ ಆರ ನೀ ಕಿಮಿ ಅಮ್ಮಿ ಇಮೋಜಿ ಉಳಾರಿ. ಚಾನಲ್ ಪ್ರಾಬ್ಲಮ್ ಹೇ ಮಿ ಮೇರಾ. ಹ್ಞೂ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ವಿಶ್ವ ಅವರೇ. ನಾನು ಶ್ರೀ ನಾನು ಶ್ರೀ
ಶ್ರೀಲಂಕಾ.
ಶ್ರೀಲಂಕಾ. ಹೌದಾ, ಶ್ರೀಲಂಕಾದಿಂದನಾ? ಓಕೆ, thank you ಪಾ. ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ thank you so much.
Our name.
So ನನ್ನ ನೇಮ್ ನನ್ನ ಚಾನಲಲ್ಲೇ ಇದೆ. ಭಾಗಪ್ಪ ಅವರೇ ಹಾಯ್, ಗುಡ್ ಈವ್ನಿಂಗ್. ಊಟ ಆಯಿತಾ ಎಲ್ಲಾರ್ದು? ಸುಲ್ತಾನ್ ಸಬೀರ್ ಎಸ್, ಸುಲ್ತಾನ್ ಬಂದು ನನ್ನ ಹೆಸರು, ಸಬೀರ್ ಬಂದು ನಮ್ಮ ಹಸ್ಬೆಂಡ್ ಹೆಸರು. ಸೊ ಎರಡು ಹೆಸರು ಸೇರಿ ನಾನು ಚಾನಲ್ ಹೆಸರು ಇಟ್ಟಿರೋದು. ಸೊ ಊಟ ಆಯಿತಾ? ಅಕ್ಷತ್ ಹಾಯ್, ನಮಸ್ತೆಪ್ಪ, ನಮಸ್ಕಾರ. ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿಪ್ಪ. ಓಕೆ,
ಯಾವ ಊರು?
ನಮ್ಮದು Bengaluru. Wait message of work ಆಗಲಿ. ಸೊ ನಂದು ಚಾನಲ್ ಯಾಕೋ ಇವತ್ತು ವರ್ಕ್ ಆಗ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ನನ್ನ ಲೈವಿಗೆ. ಕನ್ನಡ ಮೆಸೇಜ್ ಆಗ್ತಾ ಶೋ ಆಗ್ತಾ ಇಲ್ಲ.
ಹಾಸನ.
ನೈ ಹೊರ ಹೆ ಮಂಜೆ ನೈಯಾರ ಹ್ಞೂ ಮಂಜೆ ನೈಯಾರ. ಸೂಪರ್ ಮೇಡಮ್, thank you ಪಾ, ಧನ್ಯವಾದ. ನಿಮ್ಮದು ಹೌಸ್
ಹೊಸ ಚಾನಲ್.
ನಿಮ್ಮದು ಹೊಸ ಚಾನಲ್? ಹೌದು, ಒಂದು ವರ್ಷ ಆಗಿದೆ, ಬಟ್ ಜಾಸ್ತಿ ನಾನು ಫೋಕಸ್ ಮಾಡಿಲ್ಲ ಚಾನಲ್ ಕಡೆ. ಭಗಪ್ಪ ಅವರೇ, ನೀವು ಎಲ್ಲಿಂದ? ಊಟ ಆಯಿತಾ? ಸೊ ಯಾರು ಲೈಕ್ ಕೊಟ್ಟಿಲ್ಲ ಅವ್ರು ಲೈಕ್ ಕೊಡಿಪ್ಪ.
ವಿಶ್ವ ಅವರೇ, ನಿಮ್ಮದು ಊಟ ಆಯಿತಾ? ಬಿಜಾಪುರ, ಹೌದಾ? ಸರಿಪ್ಪ, ಖುಷಿ ಆಯಿತು. ಲೈವಿಗೆ ಜಾಯನ್ ಆಗಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ನಿಮಗೆ. ನಮ್ಮ ಚಾನಲ್ಗೆ ಒಂದು ಗಿಫ್ಟು ಕೊಡಿ, ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಊಟ ಊಟ ಆಗ್ತಾ ಇದೆ. ನಿಮ್ಮ ನಿಮ್ಮದು? ನಮ್ಮೂರು ಹೇಳಿದ್ನಲ್ಲ, ಬೆಂಗಳೂರು ಅಂತ. ತಮ್ಮ, ನೀನು ಅಲ್ಲಿ ಏನಾದರೂ ಪ್ರಾಬ್ಲಮ್ ಇರೋದು ಕ್ಲಿಯರ್ ಮಾಡೋ. This is Hubli. O, Hubli Dharwad ಸೈಡಾ? ಮತ್ತು ಶ್ರೀಲಂಕಾ ಅಂತ ಹೇಳಿದ್ರಿ ಆಗಲೇ ವಿಶ್ವ ಅವರೇ. ನೀವೇ ಹೇಳಿದ್ರಿ ಆಗಲೇ, ನಾನು ಕೇಳಲಿಲ್ಲ, ಆದರೂ ನೀವೇ ಹೇಳಿದ್ರಿ ಶ್ರೀಲಂಕಾ ಅಂತ. ಸೊ ಈಗ ನೋಡಿದ್ರೆ ಹುಬ್ಳಿ ಅಂತಿದ್ದೀರಾ. ಅಮ್ಮಿ ಖಾನಾ ಖಾಯ್ ತುಮೆ. Thank you so much ಪಾ. ಶ್ರೀಲಂಕಾ ಅಂತ ಹೇಳಿ ಒಂದು ಏರಿಯಾ ಇರುತ್ತೆ. ಹೌದಾ? ಓಕೆಪ್ಪ, ಈಗ ಕ್ಲಿಯರ್ ಆಯಿತು ನನಗೆ. ಯಶು ಇದೆಯಾ? ಇದ್ರೆ ನೋಡು, ಇಲ್ಲಿ ಇವರು ಹಾಕಿರುವಂಥ, ವಿಶ್ವ ಹಾಕಿರುವಂಥ ಕಮೆಂಟು ಕನ್ನಡದಲ್ಲಿ ನನಗೆ ಶೋ ಆಗ್ತಾ ಇದೆ. ಓ ಎಸ್ ಟಿ ಏನಿದು? O is T. Thank you Bagappa ಅವರೇ, ವಿಶ್ವ ಅವರೇ, thank you so much, ಧನ್ಯವಾದಗಳು.
ಊಟ ಆಯಿತಾ ಅಂತ ಕೇಳಿದೆ. ನಂದು ಊಟ ಆಯಿತು, ನಂದು ಊಟ ಎಂಟೂವರೆಲೇ ಆಯಿತು. ಪವನ್, ಹಾಯ್ ಪವನ್. ಆರನೇ ಲೈಕ್ ಪವನ್. ಜಸ್ಟ್ ಹತ್ತು ನಿಮಿಷದ ಮುಂಚೆ ನಾನು ಲೈವ್ ಆನ್ ಮಾಡಿದ್ದೆ. ಸೊ ಆವಾಗ ಹೋಗ್ಬಿಟ್ಟು ಎಲ್ಲ ಕ್ರೋಮಲ್ಲಿ ನಾನು ಬ್ಲೂ ರಿಮೂವ್ ಮಾಡಿದ್ದೀನಿ, ಪ್ರತಿಯೊಬ್ರದ್ದು ಬ್ಲೂ ರಿಮೂವ್ ಮಾಡಿದ್ದೀನಿ. Comment come live tomorrow sister. Time ಹೇಳು ಪವನ್, ಖಂಡಿತ ಬರ್ತೀನಿ. ಮಳೆ ನಾಳೆ ಮನೇಲೇ ಇರ್ತೀನಿ ನಾನು. ಸಿಸ್ಟರ್ ಶೋ is ಈಟಿಂಗಾ tomorrow?
Live English ಮಾರಾನೆ
एक कन्नड़ा में है, देखो ಇಂಗ್ಲೀಷ್ ಮೇ. ಪವನ್, ನೀವು ನೀವು ಹಾಕಿರೋಂಥ ಕಮೆಂಟ್ ಕನ್ನಡದಲ್ಲಿ ಹಾಕಿ, ನನಗೆ ಇಂಗ್ಲೀಷಲ್ಲಿ ಶೋ ಆಗ್ತಿದೆ ಕಣೋ ಪವನ್.
ಕನ್ನಡ ಕನ್ನಡದಲ್ಲಪ್ಪ.
ನನಗೆ ಆ ತಲೆ ಕೆಟ್ಟೋಗ್ತಾ ಇದೆ. ನೀವು ಇಂಗ್ಲೀಷಲ್ಲೇ ಹಾಕಿದ್ದೀರಾ ಕಮೆಂಟು? ಇಲ್ಲ ಅಲ್ವಾ, ಕನ್ನಡದಲ್ಲಿ ಹಾಕಿದ್ದೀರಾ. ಆದರೆ ನನಗೆ ಇಂಗ್ಲೀಷ್ ರಿಪ್ಲೈ ಆಗ್ತಿದೆ ಇಲ್ಲಿ. ಒಂದೇ ಒಂದು ಕಮೆಂಟು ನನಗೆ ಕನ್ನಡದಲ್ಲಿ ಬಂತು. ಶ್ರೀಲಂಕಾ ಅಂತ ಇಲ್ಲಿ ಒಂದು ಏರಿಯಾ ಇದೆ ಅಂತ ಹೇಳುವಂಥ ಕಮೆಂಟು ವಿಶ್ವ ಅವ್ರದ್ದು, ಅದು ಮಾತ್ರ ಕನ್ನಡದಲ್ಲಿ ಬಂದಿದೆ. ಅದು ಅಷ್ಟು ಬಿಟ್ಟರೆ ಮತ್ತೆ ಯಾವುದು ನನಗೆ ಕನ್ನಡ ಇಲ್ಲಿ ಶೋ ಆಗ್ತಾ ಇಲ್ಲ. ಮತ್ತು ನನಗೆಲ್ಲ ಇಂಗ್ಲೀಷೇ ಶೋ ಆಗ್ತಾ ಇದೆ. ಪವನ್, ನೀವು ಕನ್ನಡದಲ್ಲಿ ಕಮೆಂಟ್ ಹಾಕಿ, ಬರುತ್ತಾ ನೋಡಿ ಕನ್ನಡದಲ್ಲಿ ಕಮೆಂಟು. ಚಾನಲ್ ಪ್ರಾಬ್ಲಮ್ ಆಗ್ತಾ ಇದೆ ಪವನ್, ಅದಕ್ಕೆ ನಾನು ಅಯ್ಯೋ ದೇವ್ರೇ. I bet wet lot comments. ಏನಿದು, ಇಂಗ್ಲೀಷಲ್ಲೇ ಹಾಕಿದ್ರಾ ನೀವು?
ತುಂಬ ಹಾಕಿದೆ ಕಮೆಂಟ್.
ಕನ್ನಡ ಮಾಯ.
ಕನ್ನಡ ಚಾನಲ್ಸು.
ಅಯ್ಯೋ ದೇವ್ರೇ, ತುಂಬ ಹಾಕಿದೆ ಕಮೆಂಟ್. ಸೊ ನೀನು ಹಾಕಿರುವಂಥ ಕಮೆಂಟ್ ಎಲ್ಲ ಕನ್ನಡದಲ್ಲೇ ಇದೆ. ನಮ್ಮ ಮನೆಯವ್ರ ಫೋನಲ್ಲಿ ಗೊತ್ತಾಗ್ತಾ ಇದೆ, ಆದರೆ ನನಗೆ ಮಾತ್ರ ಇಂಗ್ಲೀಷ್ ಶೋ ಆಗ್ತಾ ಇದೆ. ಸರಿ, ಇದರಲ್ಲೇ ನೋಡ್ಕೊತೀನಿ, ಮಾತಾಡು. ನಾಳೆ ನನ್ನ ಲೈವ್ ಇದೆ, ಬನ್ನಿ ಅಕ್ಕ. ಊಟ ಆಯ್ತಾ ಅಕ್ಕ? ಇಲ್ಲ ಅಂದರೆ ನಾ ನಾಡಿದ್ದು ಬನ್ನಿ. ನಾಡ್ದಂತೂ ಬರೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ತೀನಿ. ತುಂಬ ಹಾಕಿದೆ ಕಮೆಂಟು. ಮೊನ್ನೆ ಇಲ್ಲ ಹಾಕಿದ್ದೀನಿ ಅಕ್ಕ. ಇಂಗ್ಲೀಷ್ ಕನ್ನಡವನ್ನು ಹಾಕಿದ್ದೀನಿ ನೋಡಿ. ಇಲ್ಲಿ ನನಗೆ ಇಂಗ್ಲೀಷಲ್ಲಿ ಶೋ ಆಗ್ತಾ ಇದೆ, ನೀವು ಕನ್ನಡದಲ್ಲಿ ಹಾಕ್ತಾ ಇದ್ದೀರಾ, ನನಗೆ ಇಂಗ್ಲೀಷಲ್ಲಿ ಶೋ ಆಗ್ತಾ ಇದೆ. ನನ್ನ ಲೈವಲ್ಲಿ ಯಾರ್ದೋ ಒಬ್ರದ್ದು ಲೈವು ಹೈಡ್ ಹೋಗ್ತಾ ಇದೆ, ಯಾರ್ದೋ ಒಬ್ರದ್ದು ನಂಬರು. ಅದು ಹೋದರೆ ಹೋಗಲಿ, ನನಗೆ ತಲೆ ಅದು ಅಲ್ಲ. ಆದರೆ ಯಾಕೆ ಇಂಗ್ಲೀಷಲ್ಲಿ ಶೋ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಲ್ಯಾಂಗ್ವೇಜ್ ಹೇಳು ಪವನ್, ನಾನು ಏನು ಮಾಡಲಿ? ಎಲ್ಲೋಗಿ ಸೆಟ್ಟಿಂಗಲ್ಲಿ ಏನಾದರೂ ಮಾಡಬೇಕಾ ಪವನ್? ಏನು ಮಾಡಬೇಕು ಅಂತ ಹೇಳಿ. ಇಂಗ್ಲೀಷ್ ಶೋನಾ? ಹೌದು, ನನಗೆ ಇಂಗ್ಲೀಷ್ ನೋಡಿ ಇಲ್ಲಿ, ನನಗೆ ಇಂಗ್ಲೀಷ್ ಇಂಗ್ಲೀಷ್ ಶೋನಾ ಅಂತ ಇಂಗ್ಲೀಷಲ್ಲಿ ಬರ್ತಾ ಇದೆ ಒಂದೊಂದು ಸತಿ. ಕನ್ನಡ ಅಂತೂ ನನಗೆ ಒಂದೇ ಒಂದು ಕಮೆಂಟ್ ಬಂದಿರೋದು, ಶ್ರೀಲಂಕಾ ಅಂತ ಒಂದು ಏರಿಯಾ ಇದೆ ಅಂತ ಹಾಕಿದ್ರು ಇವರು ವಿಶ್ವ ಅವರು, ವಿಶ್ವ ಅನ್ನೋರು ಬಂದಿದ್ರಲ್ಲ ಅವರು. ಸೊ ಅದಾದಮೇಲೆ ನಮ್ಮದು ಹುಬ್ಳಿ, ಬಿಜಾಪುರ ನೋಡಿಲ್ಲಿ ನನಗೆ ಸೂಪರ್ ಮೇಡಮ್ ಅವೆಲ್ಲ ಇವ್ರು ಇಲ್ಲಿ ಕನ್ನಡದಲ್ಲಿ ಹಾಕಿರುವಂಥ ಕಮೆಂಟ್ ಎಲ್ಲ ನನಗೆ ಇಂಗ್ಲೀಷಲ್ಲೇ ಬಂದಿರೋದು. ಸೊ ಅದನ್ನು ನಾನೊಂದು ಸ್ವಲ್ಪ ಕಷ್ಟಪಟ್ಟು ರಿಪ್ಲೈ ಮಾಡ್ಕೊಂಡಿದ್ದೀನಿ. ಚಂದ್ರಿಕಾ ಸಿಸ್ಟರ್ भी लाइव में है, तो रिमूव करिए मेरा इन्हें ಚಂದ್ರಿಕಾ ಸಿಸ್ಟರ್. ಯಶು ತಡಿ, ಒಂದು ಸ್ಕ್ರೀನ್ಶಾಟ್ ತೊಗೊತೀನಿ. ಇದೊಂದು ಫೋಟೋ ಮತ್ತು ನಿನಗೆ ಇನ್ನೊಂದು ಫೋಟೋ, ಎರಡು ಕಳಿಸ್ತೀನಿ. ಇದರಲ್ಲಿ ನೋಡು, ನನಗಿಲ್ಲಿ ಗೊಂಬೆ ಚಾನಲ್ ಪಕ್ಕ ಒಂದು ಇಂಗ್ಲೀಷ್ ಆಪ್ಷನ್ ತೋರಿಸ್ತಾ ಇದೆ. ಅದೇ ಇಂಗ್ಲೀಷ್ ಆಪ್ಷನ್ನು ಇಲ್ಲಿ ನಮ್ಮ ಮನೆಯವ್ರ ಫೋನಲ್ಲಿ ತೋರಿಸ್ತಾ ಇಲ್ಲ, ಆಯಿತಾ? ಅದು ಏನು ಅಂತ ನಿಮಗೆ ತೋರಿಸ್ತೀನಿ ನಾನು. ತಡಿ, ಸೆಂಟ್ ಮೀ ಮಾ. ಓಕೆ ಓಕೆ, ನಾನು ಸೆಂಟ್ ಮಾಡ್ತೀನಿ ಅದು ಏನು ಅಂತ, ಓಕೆನಾ? ನಿಮಿಷ ಇರು.
ಮಾ ಒನ್ ಒನ್ ಜಿಮೇಲ್ ರಿಕವರಿ. ಹೌದಾ? ಸರಿ ಕಣೋ, ಆದಷ್ಟು ಮಾಡ್ಕೊ. ನಾನು ನಿನಗೆ ಕೊಡ್ತೀನಿ ನಾನು ಅದೇನೇನು ಅಂತ. ಮಾ time is too late, please end your sleep. You sleep ಅಂತಿದೀಯಾ ನೀನು? ಯಾವ ಸ್ಲೀಪಿಂಗು ಬೇಡ ನನಗಿಲ್ಲಿ. ಇದು ನೀನು ಇಂಗ್ಲೀಷಲ್ಲೇ ಹಾಕಿದೀಯಾ ಕಮೆಂಟು? ನೀನೊಂದು ಕಮೆಂಟ್ ಕನ್ನಡದಲ್ಲಿ ಹಾಕು, ಹೇಳ್ತೀನಿ ಇಲ್ಲಿ. ಒಂದು ಕನ್ನಡದಲ್ಲಿ ಬನ್ನಿ ಒಂದು ಕಮೆಂಟು. ಒಂದೇ ಒಂದು ಕಮೆಂಟ್ ಕನ್ನಡದಲ್ಲಿ ಬರೀ. ಯಾವುದೋ ಒಂದು ಹೈಡ್ ಹೋಗ್ತಾ ಇದೆ, ಆದರೆ ಅದು ನಮ್ಮ ಮನೆಯವ್ರ ಫೋನಲ್ಲಿ ನನಗೆ ಕಾಣಿಸ್ತಾ ಇಲ್ಲ, ನನ್ನ ಫೋನಲ್ಲಿ ಕಾಣಿಸ್ತಾ ಇದೆ. ಯಾರ್ದಿದು ಹೈಡ್ ಹೋಗ್ತಾ ಇದೆ ನಂಬರು? ಪ್ಲೀಸ್ ಬೇರೆ I D ಇದ್ದರೆ ಬಂದ್ರಿಪ್ಪ. ನೀನೊಂದು ಕಮೆ ಕಮೆಂಟ್ ಕನ್ನಡದಲ್ಲಿ ಬರೀ ನೀನು ಗೊಂಬೆ, ಒಂದು ಕಮೆಂಟ್ ಕನ್ನಡದಲ್ಲಿ ಬರೀ. ಒಂದೇ ಒಂದು ಕಮೆಂಟ್ ಬರೀ ಲಾಸ್ಟು ನನಗೆ ಯಾವುದಾದ್ರೂ. ಹ್ಞೂ ಹ್ಞೂ ಓಕೆ ನೋಡು, ಇಲ್ಲೊಂದು ನಾನು ಸ್ಕ್ರೀನ್ಶಾಟ್ ನಿಮ್ಮ ಭಾವನ ಫೋನಲ್ಲಿ ತಗೊಂಡಿದ್ದೀನಿ. ಸೊ ಅದು ಬಂದು ನನಗೆ ಕನ್ನಡದಲ್ಲಿ ಶೋ ಆಗ್ತಾ ಇದೆ, ಇಲ್ಲಿ ಬಂದು ನನಗೆ ಇಂಗ್ಲೀಷಲ್ಲಿ ಶೋ ಆಗ್ತಾ ಇದೆ. ಸೊ ಶೋ ಆಗುವಾಗ ನನಗಿಲ್ಲಿ ಅದು ಒಂದು ಮಾರ್ಕ್ ಇದೆ ನೋಡು, ಯಾರ್ದೋ I D hide ಹೋಗಿದೆ, ಅದು ಇರಲಿ.
ಅದೇನು ಮಾರ್ಕು ಅಂತ ನೋಡ್ಕೊ, ನಾನು ಕಳಿಸ್ತೀನಿ, ಓಕೆನಾ? ಸರಿ. ಹ್ಞೂ, ಈಗ ತೋರಿಸ್ತೀನಿ ನೋಡು ನಿನಗೆ ನೀಟಾಗಿ. ಈ ಇಮೋಜಿ ಹಾಕಿದ್ದು ಒಳ್ಳೇದಾಯಿತು ನೀನು. ಅದು ಬೇರೆ ಫೋನಲ್ಲಿ ತೋರಿಸ್ತಾ ಇಲ್ಲ, ನನಗೆ ಮಾತ್ರ ತೋರಿಸ್ತಾ ಇದೆ. ಒಂದು ನಿಮಿಷ ಇರು, ಅದು ಏನು ಅಂತ ನಿನಗೂ ಗೊತ್ತಾಗುತ್ತೆ. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್ ಮಾ. ಅಯ್ಯೋ ದೇವ್ರೆ, ಸ್ವೀಟ್ ಡ್ರೀಮ್ಸಿಗೆ ಹೋದೆ.